ಹಾಯ್ ಎಲ್ಲರಿಗೂ ಪನೋಲಿಬೈಲ್ vinnu recipe ಚಾನಲ್ಗೆ ಸ್ವಾಗತ. ಇವತ್ತು ನಾವು ಡ್ರೈ ಫ್ರೂಟ್ಸ್ ಲಡ್ಡು ಅಂದರೆ ಇದನ್ನು ಡಿಂಕಿ ಲಾಡು ಅಂತಲೂ ಹೇಳ್ತಾರೆ, ಅಂದರೆ ನಮ್ಮ ಭಾಷೆಯಲ್ಲಿ ಡಿಂಕಿ ಲಾಡು ಹಾಗೆಲ್ಲ ಹೇಳ್ತಾರೆ. ಮತ್ತು ಡ್ರೈ ಫ್ರೂಟ್ಸ್ ಲಡ್ಡು ಅಂತ ಇದಕ್ಕೆ ಅಂದರೆ ಡ್ರೈ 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 ಫ್ರೂಟ್ಸ್ ಎಲ್ಲ ಹಾಕಿ ಮಾಡುವಂಥ ಲಡ್ಡು ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೇನೆ. ಅದಕ್ಕಿಂತ ಮೊದಲು ಯಾರೆಲ್ಲ ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಚಾನಲನ್ನು ವಿಸಿಟ್ ಮಾಡಿ. ನೋಡಿ ಎಷ್ಟು ಚೆಂದಾಗಿ, ಎಷ್ಟು ಟೇಸ್ಟಾಗಿ, ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಹಾಗೆಯೇ ನೀವು ಸಹ ಟ್ರೈ ಮಾಡಿ. ಅದಕ್ಕಿಂತ ಮೊದಲು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ವಾಚ್ ಮಾಡಿ. ಈಗ ನೋಡಿ ನಾವು ಸ್ಟಾರ್ಟ್ ಮಾಡುವ, ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೇನೆ. ಸೊ ಈಗ ನಾವು ನೋಡಿ, ನಾವೊಂದು ನಾಲ್ಕು ಐದು ಆರು ಜಸ್ಟ್ ಏಳು ಎಂಟು ಎಂಟು ಗಡಿ ಅಂದರೆ ಒಂದು ಎರಡು ಮೂರು ನಾಲ್ಕು ನಾಲ್ಕು ತೆಂಗಿನಕಾಯನ್ನು ಅದನ್ನು ಅರ್ಧ ಹೋಲ ಮಾಡುವಾಗ ಎಂಟು ಗಡಿ ಎಂಟು ಆಗ್ತದೆ. ಅದನ್ನೀಗ ನಾನು ಚೆಂದವಾಗಿ ತುರಿದು ಅದರಲ್ಲಿ ಒಂದು ಗ ಒಂದು ಹೋಲನ್ನು ನಾವು ಕಟ್ ಚಿಕ್ಕ ಚಿಕ್ಕ ಕಟ್ ಮಾಡಬೇಕು. ಕಟ್ ಮಾಡಿಲ್ಲ ಈಗ ನಾನು ತೆಗೆದಿಟ್ಟಿದ್ದೇನೆ. ಈಗ ಈಗ ಈ ಸೈಡಲ್ಲಿ ನಾನು ಅಂದರೆ ಖರ್ಜೂರ ಖರ್ಜೂರ ಒಂದು ಕಾಲು ಕೆ ಜಿಯಷ್ಟು ಖರ್ಜೂರವನ್ನು ತಗೊಂಡಿದ್ದೇನೆ. ಖರ್ಜೂರ ಸಹ ಈಗ ನಾನು ಖರ್ಜೂರವನ್ನು ಸಹ ಅದರ ಬೀಜವನ್ನು ತೆಗೆದು ಅದನ್ನು ಎರಡು ಪೀಸ್ ಮಾಡಿಡ್ತೇವೆ. ಇದರಲ್ಲಿ ಈ ಸೈಡ್ ಅಂದರೆ ಇದು ನಮ್ಮ ಬೇಕರಿಯಲ್ಲಿ ಮಾಡುವಂತಹ ಪ್ರಾಡಕ್ಟ್. ಇಲ್ಲಿ ಈ ಸೈಡ್ ಒಂದು ಎರಡು ಸೇರಿನಷ್ಟು ಸಕ್ಕರೆ, ಎರಡು ಕೆ ಜಿಯಷ್ಟು ಸಕ್ಕರೆ, ಅಂದರೆ ಒಂದು ಒಂದು ಕೆ ಜಿ ಸಕ್ಕರೆ ಆಲ್ಮೋಸ್ಟ್ ಹಾಕಿ ಆಯಿತು. ಈಗ ಒಂದು ಕೆ ಜಿ ಸ್ವಲ್ಪ ವೀಡಿಯೋದಲ್ಲಿ ಮಿಸ್ ಆಯಿತು. ಈಗ ಸೊ ಎರಡು ಕೆ ಜಿ ಸಕ್ಕರೆಯನ್ನು ಸ್ವಲ್ಪ ನಾವು ನೀರು ಮಾಡಬೇಕು. ಇದಕ್ಕೆ ಪಾಕ ಮಾಡಬೇಕಂತೇನಿಲ್ಲ, ಪಾಕ ಏನಿಲ್ಲ, ಇದು ಸಕ್ಕರೆ ಕರಗಿದರೆ ಸಾಕು. ಈ ಸೈಡಲ್ಲಿ ನೋಡಿ, ಇದು ಈ ಗೋಡಂಬಿಯನ್ನು ನಾವು ಸಾರಿ ಖರ್ಜೂರವನ್ನು ನಾವು ಕಟ್ ಕಟ್ ಮಾಡಿಟ್ಟಿದ್ದೇವೆ. ಎರಡು ಕಟ್ ಮಾಡಿ ಅದರ ಅದರ ಬೀಜವನ್ನೆಲ್ಲ ತೆಗೆದಿದ್ದೇನೆ. ತೆಗೆದು ಈಗ ನಾನು ಆಗ ನಿಮ್ಮಲ್ಲಿ ಹೇಳಿದೆಲ್ಲ ಅರ್ಧ ಹೋಲನ್ನು ಹೀಗೆ ಕಟ್ ಮಾಡಬೇಕಂತ, ಅರ್ಧ ಹೋಲನ್ನು ಈ ಥರ ಕಟ್ ಮಾಡಿದ್ದೇವೆ. ಮತ್ತು ಬಾಕಿ ಉಳಿದ ತೆಂಗಿನ ತುರಿಯನ್ನು ಹೀಗೆ ತುರಿದಿದ್ದೇನೆ. ಆದ ನಂತರ ಇಲ್ಲಿ ಡ್ರೈ ಫ್ರೂಟ್ಸು ಅದು ಸಹ ಒಂದು ಕಾಲು ಕೆ ಜಿಯಷ್ಟುಂಟು. ಮತ್ತು ಗೋಡಂಬಿ ಸಹ ಕಾಲು ಕೆ ಜಿಯಷ್ಟುಂಟು. ಎಲ್ಲವನ್ನು ಹಾಕಿ ಮಾಡೋದು, ಯಾಕಂದರೆ ಇದು ಡ್ರೈ ಫ್ರೂಟ್ಸ್ ಲಡ್ಡಲ್ಲ, ಅದಕ್ಕೋಸ್ಕರ. ಮತ್ತು ನೋಡಿ ಇದನ್ನು ಹುರಿಬೇಕಂತೇನಿಲ್ಲ, ಇದು ಡೈರೆಕ್ಟ್ ನಾವು ಬಿಸಿ ಬಿಸಿ ಪಾಕಕ್ಕೆ ಹಾಕ್ತೇವೆ, ಅದಕ್ಕೋಸ್ಕರ. ಈಗ ನೋಡಿ, ಈಗ ಇಲ್ಲಿ ಸಕ್ಕರೆ ಸಹ ಸಕ್ಕರೆ ಸಹ ಕರಗಿ ಬಂತು. ಪಾಕ ಸಹ ಪಾಕ ಮಾಡಿ ಇಲ್ಲ, ಪಾಕ ರೆಡಿ ಆಯಿತು ಇದು ಸಕ್ಕರೆದು ಪಾಕ. ಈಗ ನಾವು ಇದಕ್ಕೆ ನಾವು ತೆಂಗಿನ ತುರಿಯನ್ನು ಹಾಕಬೇಕು. ಆಗ ತುರಿದಿಟ್ಟಂಥ ತೆಂಗಿನ ತುರಿಯನ್ನು ನಾವೀಗ ಅದಕ್ಕೆ ಹಾಕಬೇಕು. ಯಾಕಂದರೆ ಅದು ಸ್ವಲ್ಪ ಅದರಲ್ಲಿ ಒಂದು ಐದು ನಿಮಿಷ ಅದರಲ್ಲಿ ಬೇಯಬೇಕು ಅದು ತೆಂಗಿನ ತುರಿ. ಈಗ ನೋಡಿ, ಈಗ ತೆಂಗಿನ ತುರಿಯನ್ನೆಲ್ಲ ಹಾಕಿ ಆಯಿತು. ಹಾಕಿ ಇದು ತೆಂಗಿನ ತುರಿಸ್ ತುರಿ ಸಹ ಸ್ವಲ್ಪ ಡ್ರೈ ಆಗ್ತಾ ಬರಬೇಕು ಇದಕ್ಕೆ. ಆದ ನಂತರ ಇದಕ್ಕೆ ನಾವು ಸಜ್ಜಿಗೆಯನ್ನು ಹಾಕಬೇಕು. ಒಂದು ಅರ್ಧ ಕೆ ಜಿಯಷ್ಟು ಸಜ್ಜಿಗೆಯನ್ನು ಸಹ ತೆಗೆದಿಟ್ಟಿದ್ದೇನೆ, ಅದನ್ನು ಸಹ ಇದಕ್ಕೆ ನಾವು ಆ್ಯಡ್ ಮಾಡಬೇಕು ಸಜ್ಜಿಗೆಯನ್ನು ಸಹ. ಈಗ ನೋಡಿ ಚೆಂದ ಕುದೀತಾ ಉಂಟು. ಅಂದರೆ ಇದು ಈಗ ನಾವು ಅದಕ್ಕೆ ಈಗ ಇದು ಹಾಕಿದ್ದೇವಲ್ಲ ತೆಂಗಿನ ತುರಿ ಎಲ್ಲ ಅದೆಲ್ಲ ಡ್ರೈ ಆಗ್ತಾ ಬಂತು ನೋಡಿ, ಹೇಗೆ ಆಗಿದೆ ನೋಡಿ. ಇಷ್ಟು ಡ್ರೈ ಆಗಿ ಬರ್ ಡ್ರೈ ಆಗಿ ಬರಬೇಕು. ಹಾಗೆ ಈಗ ನಾವು ಸಜ್ಜಿಗೆಯನ್ನು ತೆಗೆದಿಟ್ಟಿದ್ದೇವಲ್ಲ, ಆ ಸಜ್ಜಿಗೆಯನ್ನು ಸಹ ಇದಕ್ಕೆ ಹಾಕಬೇಕು. ಹಾಗೆ ನೋಡಿ, ಈ ಸಜ್ಜಿಗೆ ಈ ಸಜ್ಜಿಗೆಯನ್ನು ಹಾಕಿ ಆಯಿತು. ಈಗ ಹಾಕಿ ಉಂಟಲ್ಲ, ಈ ಸಜ್ಜಿಗೆಯನ್ನು ಸಹ ಚೆಂದ ತಿರುಗಿಸಬೇಕು. ಸ್ವಲ್ಪ ಸಹ ಕೈ ಬಿಡದೆ ಅದನ್ನು ತಳ ಹಿಡಿಬಾರ್ದು. ಯಾಕಂದರೆ ಇದು ನಾವು ದೊಡ್ಡದರಲ್ಲಿ ಮಾಡೋದು, ಚಿಕ್ಕದ್ರಲ್ಲಿ ಮಾಡು ಸಹ ಹೀಗೆ ಮಾಡ್ಬೋದು. ಏನು ತುಂಬ ಲಡ್ಡಲ್ಲ, ಸ್ವಲ್ಪ ಆಲ್ಮೋಸ್ಟ್ ಚಿಕ್ಕದು. ಅದಕ್ಕೆ ನಾವು ಸ್ವಲ್ಪ ದೊಡ್ಡ ಬಾಣಲೆಯನ್ನು ಇಟ್ಟು ಮಾಡೋದು ಮಾಡಿದ್ದು. ಈಗ ನೋಡಿ, ಈಗ ರೆಡಿ ಮಾಡಿ ಮಾಡಿಟ್ಟಿದ್ದ ಡ್ರೈ ಫ್ರೂಟ್ಸ್ ಉಂಟಲ್ಲ, ಈಗ ಅದನ್ನು ನಾವು ಕೆಳಗೆ ಇಳಿಸಬೇಕು. ಇಳಿಸಿ ಆದ ನಂತರ ನಾವು ಅದಕ್ಕೆ ಹಾಕಬೇಕು. ನೋಡಿ, ಇದು ಡ್ರೈ ಫ್ರೂಟ್ಸ್ ಸಹ ಕೆಳಗೆ ರೆಡಿಯಾಗಿದೆ. ಈಗ ನೋಡಿ, ಇದನ್ನು ಈಗ ಕೆಳಗೆ ತೆಗೆದು ಕೆಳಗೆ ಇಟ್ಟಿದ್ದಾರೆ. ಆದ ನಂತರ ಇದು ಅದಕ್ಕೆ ನೋಡಿ, ಇದರಿಂದ ಒಲೆ ಒಲೆಯಿಂದ ತೆಗೆದು ಕೆಳಗೆ ಇಟ್ಟಿದ್ದಾರೆ. ಈಗ ಅದನ್ನು ಸ್ವಲ್ಪ ತಿರುಗಿಸಬೇಕು. ತಿರುಗಿಸಿ ಅದು ಸ್ವಲ್ಪ ಡ್ರೈ ಆಗಿ ಬರಬೇಕು. ನಮಗೆ ಕಟ್ಟುವಷ್ಟು ಅದು ಬರಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಇನ್ನೂ ಸಹ ನಾವು ತಿರುಗಿಸ್ತಲೇ ಇರಬೇಕು. ಆದ ನಂತರ ನಾವು ಈ ಡ್ರೈ ಫ್ರೂಟ್ಸನ್ನೆಲ್ಲ ಅದಕ್ಕೆ ಹಾಕಬೇಕು. ನೋಡಿ, ಎಲ್ಲ ಡ್ರೈ ಫ್ರೂಟ್ಸನ್ನು ಸಹ ನಾವೀಗ ಅದಕ್ಕೆ ಹಾಕಿದೆವು, ಹಾಕಬೇಕು. ಯಾಕಂದರೆ ಆ ಡ್ರೈ ಫ್ರೂಟ್ಸು ಈಗ ನಮ್ಮದು ಸಕ್ಕರೆ ಪಾಕ, ಸಜ್ಜಿಗೆ ಮತ್ತು ತೆಂಗಿನ ತುರಿ ಎಲ್ಲ ಮಿಕ್ಸಾಗಿ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಹಾಕಿ ಆದ ನಂತರ ತುಂಬ ಟೇಸ್ಟಿ ಬರ್ತದೆ. ಯಾಕಂದರೆ ನೀವು ಸಹ ಹೀಗೆ ಟ್ರೈ ಮಾಡಿ. ಇದೇನು ದೊಡ್ಡ ಮಟ್ಟದಲ್ಲಿಲ್ಲ, ಎರಡು ಕೆ ಜಿ ಸಕ್ಕರೆಯಲ್ಲಿ ಮಾಡಿದಂಥ ಡ್ರೈ ಫ್ರೂಟ್ಸು. ನಿಮಗೆ ಜ ಏನಾದರೂ ಫಂಕ್ಷನ್ ಇದ್ದರೆ ಎಲ್ಲ ಇದ್ದರೆ ಮಾಡ್ಬೋದು. ಇಲ್ಲಾಂದರೆ ನಿಮಗೆ ಸ್ವಲ್ಪ ಮಾಡಬೇಕಾದ್ರೆ ಒಂದು ಅರ್ಧ ಕೆ ಜಿ ಸಕ್ಕರೆ ಹಾಕಿ ಸಹ ಮಾಡ್ಬೋದು ನೀವು. ನೋಡಿ, ಮತ್ತು ಅದಕ್ಕೆ ಡ್ರೈ ಫ್ರೂಟ್ಸು ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡಿ ಹಾಕಿದರೆ ಸಾಕು. ನೋಡಿ, ಈಗ ಇದನ್ನು ಸ್ವಲ್ಪ ಆರಲಿಕ್ಕೆ ಬಿಡಬೇಕು. ಯಾಕಂದರೆ ಸ್ವಲ್ಪ ಇದು ಬಿಸಿ ಬಿಸಿ ಉಂಟು, ಮುಟ್ಟಲಿಕ್ಕೆ ಆಗೋದಿಲ್ಲ, ಅಷ್ಟು ಬಿಸಿ ಉಂಟು ನೋಡಿ. ಹಾಗೆ ಇದನ್ನು ಅಂದರೆ ನಾವು ಗೋಟ್ತಾ ಇರಬೇಕು ಹೀಗೆ ಸೌಟಲ್ಲಿ. ಸೊ ಈಗ ನೋಡಿ, ಇದು ಈಗ ರೆಡಿ ಆಗ್ತಾ ಬಂತು, ಕಟ್ಟಲಿಕ್ಕೆ ರೆಡಿ ಆಯಿತು. ಈಗ ಇದರಲ್ಲಿ ಅರ್ಧ ನನ್ನ ಹಸ್ಬೆಂಡ್ ದೊಡ್ಡ ದೊಡ್ಡದೆಲ್ಲ ಕಟ್ತಾರೆ, ದೊಡ್ಡ ಲಡ್ಡೆಲ್ಲ ಮಾಡ್ತಾರೆ, ಮತ್ತು ಚಿಕ್ಕ ಲಡ್ಡು ಸಹ ಮಾಡ್ತಾರೆ. ತುಂಬ ಲಡ್ಡಾಗಿದೆ ಇದರಲ್ಲಿ, ಒಂದು ಮೂರು ನಾಲ್ಕು ಕೆ ಜಿಯಷ್ಟು ನಮಗೆ ಬಂದಿದೆ ಲಡ್ಡು. ನಾವು ಅಂದರೆ ಇದು ಸೀಮಂತಕ್ಕೆಲ್ಲ ನಾವು ಮಾಡ್ತೇವಲ್ಲ, ಅದಕ್ಕೋಸ್ಕರ ನಾವು ಹಾಗೆ ಮಾಡಿದ್ದು. ನೋಡಿ, ಇದು ಈಗ ಈಗ ರೆಡಿ ಆಯಿತು, ಕಟ್ಟಲಿಕ್ಕೆ ರೆಡಿ ಆಯಿತು. ಈಗ ನಾವು ಈಗ ಲಡ್ಡನ್ನು ಕಟ್ಟುವ, ತುಂಬ ತಣ್ಣಗೆ ತಣ್ಣಗೆ ಸಹ ಆಗಿದೆ ನೋಡಿ. ಅದಕ್ಕೆ ಅದರ ಮೇಲೆಗೆ ಸ್ವಲ್ಪ ನಾವು ತುಪ್ಪ ಸಹ ಹಾಕಬೇಕು, ತುಪ್ಪ ಹಾಕಬೇಕು, ಜೇನುತುಪ್ಪ. ಜೇನುತುಪ್ಪ ಹಾಕಲಿಲ್ಲ ನಾವು, ತುಪ್ಪ ಮಾತ್ರ ಹಾಕಿದ್ದು. ಜೇನುತುಪ್ಪ ಎಲ್ಲ ಹಾಕಿದರೆ ತುಂಬ ಟೇಸ್ಟಿ ಬರ್ತದೆ. ನಾವು ಮನೆಯಲ್ಲೇ ಮಾಡ್ಬೋದು, ಅಂಗಡಿಯಿಂದೆಲ್ಲ ತಂದು ಮಾಡೋದನ್ನು ತುಂಬ ತುಂಬ ಹಣ ಕೊಡಬೇಕು. ಅದಕ್ಕೆ ಅಷ್ಟೇ ನಾನು ನೋಡಿ ಇಷ್ಟಿಷ್ಟು ದೊಡ್ಡ ಲಡ್ಡು ಎಲ್ಲ ಮಾಡಲಿಕ್ಕೆ ಮಾ ಉಂಟು. ಹಾಗೆ ನನ್ನ ಹಸ್ಬೆಂಡ್ ಇಷ್ಟು ದೊಡ್ಡ ಲಡ್ಡೆಲ್ಲ ಮಾಡ್ತಿದ್ದಾರೆ ನೋಡಿ. ಡ್ರೈ ಫ್ರೂಟ್ಸ್ ಲಡ್ಡು, ಡಿಂಕಿ ಲಾಡು. ನೀವು ಸಹ ಟ್ರೈ ಮಾಡಿ ಆಯಿತಾ, ಹೇಗೆ ಬಂದಿದೆ ಅಂತ ಹೇಳಿ. ಇನ್ನು ಮತ್ತು ಚಿಕ್ಕ ಚಿಕ್ಕ ಲಡ್ಡನ್ನೆಲ್ಲ ಕಟ್ತಾರೆ, ದೊಡ್ಡ ಲಡ್ಡು ಮೂರು ಕಟ್ಟಲಿಕ್ಕೆ, ಮತ್ತು ಚಿಕ್ಕ ಚಿಕ್ಕದೆಲ್ಲ ಕಟ್ತಾರೆ.
ನೋಡಿ, ಎಲ್ಲವೂ ಲಡ್ಡೆಲ್ಲ ಕಟ್ಟಿ ಆಯಿತು. ನೋಡಿ, ಇಷ್ಟು ಬಂದಿದೆ ಲಡ್ಡು. ಏ ನಮಗೆ ನಾವು ಮೆಜರ್ಮೆಂಟ್ ಥರ ಮಾಡೋದಾದರೆ ನೀವು ಹಾಗೆಯೇ ಮಾಡಿ. ಅರ್ಧ ಕೆ ಜಿ ಸಕ್ಕರೆಗೆ ಸ್ವಲ್ಪ ಸ್ವಲ್ಪ ನಾನು ಹೇಳಿದ ಐಟಮ್ಸನ್ನೆಲ್ಲ ಹಾಕ್ಬೋದು. ಎರಡು ಕೆ ಜಿಗೆ ಮಾಡೋದಾದರೆ ಹೀಗೆ ಮಾಡಿ ನೀವು. ನೋಡಿ, ಎಷ್ಟು ಟೇಸ್ಟಿಯಾದ, ಎಷ್ಟು ಸಾಫ್ಟಾದ ಡಿಂಕಿ ಲಾಡು ಅಂದರೆ ಡ್ರೈ ಫ್ರೂಟ್ಸ್ ಲಡ್ಡು ರೆಡಿ ಆಯಿತು. ಸನ್ ಸೊ ನೀವು ಸಹ ನೀವು ಸಹ ಟ್ರೈ ಮಾಡಿ ಆಯಿತಾ. ತುಂಬ ಚೆಂದ ಬಂದಿದೆ. ನಮಗೆ ಮನೆಯಲ್ಲಿ ಹೆಲ್ದಿಯಾದ ಲಡ್ಡನ್ನು ಮಾಡ್ಬೋದು ನಾವು. ಸೊ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಯಾರೆಲ್ಲ ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೋಡಿ, ಎಷ್ಟು ಸಾಫ್ಟಾಗಿ ಸ್ಪಾಂಜಿಯಾಗಿ ಬಂದಿದೆ ನೋಡಿ. ನೋಡಿ, ಡ್ರೈ ಫ್ರೂಟ್ಸ್ ಲಡ್ಡು ಎಷ್ಟು ಚೆಂದಾಗಿ ಬಂದಿದೆ ನೋಡಿ. ಸೊ ಇದಕ್ಕೆ ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮಾಡಿ ನಿಮಗೆ ಇಂಥದ್ದೇ ಹೊಸ ಹೊಸ ರೆಸಿಪಿಯೊಂದಿಗೆ ಇನ್ನೊಮ್ಮೆ ಬರ್ತೇನೆ. Okay, take care, bye.